ನಮಸ್ತೆ ಎಲ್ಲರಿಗೂ. ಬನ್ನಿ ವೃಷಭ ರಾಶಿ ಟ್ಯಾರೋಸ್ ಅವರ ಫೆಬ್ರವರಿ ಮಂತ್ ಹೇಗಿದೆ ನೋಡೋಣ. It's a general reading, take what resonate with you, leave the rest behind. So ಇದೊಂದು ಜನರಲ್ ರೀಡಿಂಗ್ ಇದೆ, ನಿಮಗೆ ಅನ್ಸಿದ್ರೆ ತಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ, ಕೋಪನ ಮಾಡ್ಕೊಬೇಡಿ. ಓಕೆ, ಸೊ ಮೊದಲನೇದಾಗಿ ನಿಮ್ಮ will power ತುಂಬ ಚೆನ್ನಾಗಿರುತ್ತೆ. ನೀವೇನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ನಿಮ್ಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಮಾಡಿ ಅನ್ನುವಂಥದ್ದು ಇದೆ ಇಲ್ಲಿ. ಏರೀಸ್ ತುಂಬ ಇಂಪಾರ್ಟೆಂಟ್ ಇರಬಹುದು ಮೇಷರಾಶಿಯವರು. ಜೊತೆಗೆ ನಾಲ್ಕನೇ ಮನೆ ಇದೆ. ಸೊ ನಿಮಗೆ ಏನು ಸೆಕ್ಯೂರ್ ಅಂತ ಅನಿಸುತ್ತೆ ಅದನ್ನು ಮಾಡ್ಕೊಳ್ಳಿ. ನಿಮ್ಮ ಸೆಕ್ಯೂರಿಟಿನ ಸ್ವಲ್ಪ ನೋಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಸೆಕ್ಯೂರಿಟಿ ಕಡೆ ಸ್ವಲ್ಪ ಗಮನನ ಕೊಡಿ. ಮನೆ ಫ್ಯಾಮಿಲಿಗೆ ನಿಮ್ಮ ಸಪೋರ್ಟ್ ಇರಲಿ, ಅವರ ಸಪೋರ್ಟ್ ಕೂಡ ನಿಮಗೆ ಯಾವಾಗಲೂ ಇರುತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಸ್ಪಿರಿಚುವಲ್ಲಿ ತುಂಬ ವ್ಯಾಲ್ಯೂಬಲ್ ಮೆಸೇಜಸ್ ನಿಮಗೆ ಸಿಗುತ್ತೆ. ತುಂಬ ದೂರದವರೆಗೂ ಪ್ರಯಾಣ ಮಾಡ್ತೀರಾ, ಒಂದು ಆಧ್ಯಾತ್ಮಿಕ ಪ್ರಯಾಣ ಹೋಗುವಂಥ ಸಾಧ್ಯತೆ ಇದೆ. ಜೊತೆಗೆ ನೀವು ಯಾರ ಜೊತೆ ಏನು ಶೇರ್ ಮಾಡಬೇಕು, ಏನು ಶೇರ್ ಮಾಡಬಾರ್ದು ನಿಮ್ಮ ಇಷ್ಟ. ಬಟ್ ಸ್ಪಿರಿಚುವಲ್ ಲೆವೆಲಲ್ಲಿ ತುಂಬ ಶೇರ್ ಮಾಡ್ತೀರಾ. ನೀವು ಅಂದ್ಕೊಂಡಿದ್ದೆಲ್ಲವೂ ಕೂಡ ಈ ತಿಂಗಳು ಆಗುತ್ತೆ. ಈ ವಾರದಲ್ಲೇ ಬಹಳಷ್ಟು ವಿಚಾರಗಳು ನಡೆದು ಹೋಗುತ್ತೆ. ತುಂಬ ಖುಷಿ ಸಿಗುವಂಥದ್ದು, ಹೊಸ ಮನೆಗೆ ಹೋಗುವಂಥದ್ದು, ಸಾಕಷ್ಟು ಬದಲಾವಣೆಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ಹಾಟ್ ಬಲೂನ್ ಟ್ರಿಪ್ ಕೂಡ ಮಾಡುವಂಥ ಸಾಧ್ಯತೆ ಇದೆ. ಇಮಿಡಿಯೇಟ್ ಆಗಿ ಏನು ಮಾಡಬೇಕೋ ಅದನ್ನ ಸೀಕ್ರೆಟ್ ಆಗಿ ಮಾಡಿ ಮುಗಿಸಿ. ಇವ್ರು ಬರಲಿ ಅವ್ರು ಬರಲಿ, ಇವ್ರ ಜೊತೆ ಮಾಡ್ತೀನಿ ಅವ್ರ ಜೊತೆ ಮಾಡ್ತೀನಿ, ಇವ್ರು ಒಪ್ಪಿಗೆ ಬೇಕು ಅವ್ರು ಒಪ್ಪಿಗೆ ಬೇಕು, ಈ ಥರ ಕಾಯ್ತಾ ಕೂರಬೇಡಿ. ನಿಮ್ಗೇನು ಸರಿ ಅನಿಸುತ್ತೋ ನಿಮ್ಮ ಓನ್ ವೇಲಿ ನೀವು ಮಾಡಿ ಮುಗಿಸಿ ಅನ್ನುವಂಥದ್ದು ಇದೆ. ನಿಮ್ಮ ಡೆಸ್ಟಿನಿ ನಿಮ್ಮ ಕೆರಿಯರ್ನ ರೈಟ್ ವೇಲಿ ಕರ್ಕೊಂಡು ಹೋಗ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಡೆಸ್ಟಿನಿನ ನಂಬಿ, ಅದು ನಿಮಗೆ ಸಾಕಷ್ಟು ಒಳ್ಳೆಯದನ್ನ ಮಾಡ್ತಾ ಇದೆ. ಜೊತೆಗೆ ನಿಮ್ಮನ್ನ ರೈಟ್ ಡೈರೆಕ್ಷನ್ ಅಲ್ಲಿ ಕರ್ಕೊಂಡು ಹೋಗ್ತಾ ಇರೋದ್ರಿಂದ ಸೊ ನಿಮ್ಮ ಕೆರಿಯರ್ ತುಂಬಾ ಸಕ್ಸಸ್ಫುಲ್ ಆಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಹೋಗಲ್ಲ ಅಂದ್ರೆ ಬೆಳೆಯುತ್ತೆ ಅಂತ. ಸೊ ಎಸ್, ಒಂದು ಎಲ್ರಿಗಿಂತ ಬೆಸ್ಟ್ ಎಕ್ಸಾಂಪಲ್ ಏನಾಗಬಹುದು? ಸೊ ಇನ್ನೊಬ್ರು ನಮ್ಮನ್ನು ನೋಡಿ ಇನ್ಸ್ಪೈರ್ ಆಗುವಂಥ ರೀತಿಲಿ ಹೇಗೆ ನಾವು ಬದುಕಬಹುದು, ಬೇರೆಯವ್ರ ಕಣ್ಣಲ್ಲಿ ನಾವು ಹೇಗೆ ವಿಭಿನ್ನವಾಗಿ ಕಾಣಬಹುದು, ಇದನ್ನ ಯೋಚನೆ ಕೆಲವ್ರು ಮಾಡಿದ್ರೆ, ಕೆಲವರು ನಿಮಗೆ ನೀವೇ ನಾನು ಒಂಚೂರು ಚೇಂಜ್ ಆಗಬೇಕು, ನಾನು ಒಂದು ರೀತಿ ಬೇರೆ ರೀತಿಲಿ ಬದಲಾಗಬೇಕು ಅನ್ನುವಂಥ ರೀತಿಲಿ ನೀವೇ ಎಕ್ಸ್ಪೆಕ್ಟ್ ಮಾಡಿಲ್ದಿರೋ ರೀತಿಲಿ ನೀವೇ ಬದಲಾಗ್ಬಿಡ್ತೀರಾ. ಅದು ನಿಮಗೆ ಒಂದು ಬೆಸ್ಟ್ ಎಕ್ಸಾಂಪಲ್, ಅನ್ಯೂಶುವಲ್ ಆಗಿ ಕಾಣಿಸುತ್ತೆ. ಸೊ ಯೂಶುವಲ್ ಆಗಿ ಎಲ್ಲರೂ ಬದಲಾಗ್ತಾರೆ ಸಹಜವಾಗಿ, ಆ ಸಹಜ ರೀತಿಯಲ್ಲಿ ನೀವು ಬದಲಾಗ್ತೀರಾ. ಅದ್ರ ಕಡೆ ಸ್ವಲ್ಪ ಗಮನನ ಕೊಡಿ. ನಿಮ್ಗೆ ಇಷ್ಟ ಆದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ, ನನ್ಗೆ ಈ ಬದಲಾವಣೆ ಬೇಡ, ನಾನು ಮುಂಚೆ ಹೇಗಿದ್ನೋ ಹಾಗೆ ಇರ್ತೀನಿ ಅಂತ ಇರಿ. ಇಲ್ಲ ನಿಮ್ಗೆ ಈ ಹೊಸತನದ ಬದಲಾವಣೆಯ ಗಾಳಿ ಏನ್ ಬೀಸ್ತಾ ಇದೆ ನಿಮ್ ಜೀವನದಲ್ಲಿ, ಅದು ಇಷ್ಟ ಆದ್ರೆ ಅದನ್ನ ನೀವು ಒಪ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ನೆನಪಲ್ಲಿ ಇಟ್ಕೊಳ್ಳಿ ಏನ್ ಮಾಡ್ಬೇಕು ಅನ್ನುವಂಥದ್ದು. ಜೊತೆಗೆ ಮಾಡಿದ ಮೇಲೆ ಇನ್ನೊಮ್ಮೆ ಚೆಕ್ ಮಾಡೋಕ್ಕಿಂತ ಮುಂಚೆ, ಮಾಡೋಕ್ಕಿಂತ ಮೊದಲೇ ಅದನ್ನ ಚೆಕ್ ಮಾಡಿಬಿಟ್ಟು ನನಗೆ ಈಗ ಸರಿ ಅನ್ಸಿದ್ರೆ ಮಾಡಿ, ಇಲ್ಲ ಅಂದ್ರೆ ಟೈಮ್ ಈಗ ಅಷ್ಟು ಕೆಲವು ವಿಚಾರಗಳು ಮಾಡೋದಕ್ಕೆ ಸರಿ ಇಲ್ಲ, ಹಾಗಾಗಿ ನೋ ಅಂತ ಇದೆ ಇಲ್ಲಿ. ಸೊ ಒಂಚೂರು ನೀವು ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಮಾಡಲೇಬೇಕು ಅಂತ ಅನ್ನಿಸಿದ್ರೆ ಮಾತ್ರ ಮಾಡಿ, ಇಲ್ಲ ಅಂದ್ರೆ ಯಾವುದೇ ಕೆಲಸ ಮಾಡಕ್ ಹೋಗಬೇಡಿ ಅನ್ನುವಂಥದ್ದು ಇದೆ. ನಿಮಗೆ ಡಿಪೆಂಡ್, ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ. ಸೊ ನಿಮ್ಮನ್ನ ನೀವು ಹೇಗೆ ಡಿಫೆಂಡ್ ಮಾಡ್ಕೊಳ್ತೀರಾ, ನಿಮ್ಮ ಭಾವನೆಗಳನ್ನ ಹೇಗೆ ಹಂಚ್ಕೊಳ್ತೀರಾ, ಇದು ಕೂಡ ಇಂಪಾರ್ಟೆಂಟ್. ಎಸ್ಪೆಷಲಿ ಪ್ರೀತಿ ವಿಚಾರದಲ್ಲಿ ಅಥವಾ ಬೇರೆ ಏನೋ ಸತ್ಯ ತಿಳಿಸುವಂಥ ವಿಚಾರದಲ್ಲಿ ಮೂರನೇವರಿಂದ ಸತ್ಯ ತಿಳಿಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಿಮ್ಮ ಸತ್ಯನ ನೀವೇ ಹೋಗಿ ಡೈರೆಕ್ಟ್ ಆಗಿ ಮಾತಾಡಿ ಅವರಿಗೆ ಕನ್ವೆ ಮಾಡಿ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಸೊ ಓವರಾಲ್ ನಿಮ್ಮ ಲೈಫ್ ನಿಮ್ಮ ಇಷ್ಟ ಅಲ್ವಾ? ಸೊ ಫೋರ್ತ್ ಹೌಸ್ ಇದೆ, ಯುರನಸ್ ಇದೆ, 10th house ಇದೆ, again 9th house, first house, south node, moon ಮತ್ತೆ ಏರೀಸ್ ಇದೆ. ಓಕೆ, ಯಾರು ಕೇಳಿದ್ರೆ ಏನೇನಿದೆ ಅಲ್ಲಿ ಅಂತ. ಸೊ ನಿಮಗೆ ಓಕೆ, 10 ಆಫ್ ಮೈಕಲ್ ಇದೆ, ರಿಲೇಶನ್ಶಿಪ್ ಎಂಡ್ ಆಗುವಂಥ ಸಂದರ್ಭ ಬಂದಿದೆ. ಸ್ಟಾರ್ ಇದ್ದಾರೆ, ಮೂನ್ ಇದ್ದಾರೆ ಅಗೇನ್. ಓಕೆ, ಸ್ಟಾರ್ ಮೂನ್ ಎರಡು ಬಂತು ಅಂದ್ರೆ it is twin flame connection ಅನ್ನುವಂಥದ್ದು, ಒಂದು ಡಿವೈನ್ಲಿ ಕನೆಕ್ಷನ್ ಇರುವಂಥದ್ದು. ಭರವಸೆನ ಕಳ್ಕೊಂಬೇಡಿ. ನಿಮ್ಮ ಡ್ರೀಮ್ ಕಮ್ ಟ್ರೂ ಆಗುವಂಥ ಸಮಯ 19ನೇ ತಾರೀಕು, 18ನೇ ತಾರೀಕು, 17ನೇ ತಾರೀಕು ಕಂಟಿನ್ಯೂಸ್ ಆಗಿ ನಿಮ್ಮ ಲಕ್ಕಿ ಟೈಮ್ ಪೀರಿಯಡ್ ನಡಿಬಹುದೇನೋ. ಸೊ 10ನೇ ತಾರೀಕುವರೆಗೂ ತುಂಬ ಡಿಸಪಾಯಿಂಟಲ್ಲಿ ಇರ್ತೀರಾ. ಆಮೇಲೆ 17th ಆದಮೇಲೆ ರಾಕೆಟ್ ಸ್ಪೀಡಲ್ಲಿ ನೀವು ಮೂಡನ್ನ ಚೇಂಜ್ ಮಾಡ್ಕೊಳ್ಬಿಡ್ತೀರಾ. ಪ್ರಾಮಾಣಿಕ ವ್ಯಕ್ತಿಗಳು ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಸೂರ್ಯ, ಚಂದ್ರ, ನಕ್ಷತ್ರ, ಗ್ರಹಗತಿಗಳು ಎಲ್ಲರೂ ನಿಮಗೆ ಆಶೀರ್ವಾದನ ಕೊಡ್ತಾ ಇರ್ತಾರೆ. ಸಾಕಷ್ಟು ಆಪರ್ಚುನಿಟಿ ಬರುತ್ತೆ. ನಿಮ್ಮ ಪ್ಲಾನನ್ನು ನೀವು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳ್ತೀರಾ. ನಿಮ್ಮ ಇಂಟ್ಯೂಷನ್ ನಿಮ್ಮನ್ನ ಸರಿಯಾದ ರೀತಿಲಿ ಗೈಡೆನ್ಸನ್ನು ತರುತ್ತೆ. ಜೊತೆಗೆ ಹೇಗೆ ಭಯದಿಂದ ಹೊರಗೆ ಬರಬೇಕು, ಇನ್ನು ಹೆಚ್ಚು ಸ್ಟ್ರಾಂಗ್ ಆಗಿ ಹೇಗೆ ನಾವು ನಿಲ್ತ್ಕೊಬೇಕು, ನಿಮ್ಮನ್ನ ನೀವು ಡಿಫಿಕಲ್ಟ್ ಸಮಯದಲ್ಲಿ ಹೇಗೆ ನಿಮ್ಮನ್ನ ಧೈರ್ಯ ತುಂಬಿಸಿ ನೀವೇ ಆ ಡಿಫಿಕಲ್ಟ್ ಸಮಯದ ವಿರುದ್ಧ ಹೋರಾಡಿ ಆ ಕಠಿಣ ಸಮಯನ ಅಥವಾ ಡಿಫಿಕಲ್ಟಿನ ಹೇಗೆ ಎಂಡ್ ಮಾಡ್ಕೊಳ್ಬೇಕು, ನಮ್ಮ ಜೀವನದಲ್ಲಿ ಬರುವಂಥ ಸಮಸ್ಯೆಗಳ ಅಂತ್ಯ ಮಾಡಿಕೊಂಡು ಹೇಗೆ ಮುಂದುವರಿಬೇಕು, ಅಥವಾ ನಮ್ಮನ್ನೇ ಯಾರೋ ಅಂತ್ಯ ಮಾಡಲಿಕ್ಕೆ ಬಂದರೂ ಕೂಡ ಅವರನ್ನೇ ಅಂತ್ಯ ಮಾಡಿಕೊಂಡು ನಾವು ಹೇಗೆ ಮುಂದುವರಿಬೇಕು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಅದರಲ್ಲಿ 101% ನೀವು ಶೋರ್ ಆಗಿ ನಿಲ್ತೀರಾ, ಗೆಲ್ತೀರಾ ಅನ್ನುವಂಥದ್ದು ಕೂಡ ಇದೆ. ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಸಾಕಷ್ಟು ಮನಸ್ಸಿಗೆ ನೋವಾಗುವಂಥದ್ದು, ಬ್ರೇಕಪ್ ಆಗುವಂಥದ್ದು, ಸ್ಟ್ರಕ್ ಎನರ್ಜಿ ಇರುವಂಥದ್ದು ಇದೆ. ಎಕ್ಸ್ ಇಲ್ಲಿ ಕಂಪ್ಲೀಟ್ಲಿ ವಾಶ್ ಔಟ್ ಆಗ್ತಾರೆ.
ಬಟ್ ಕಂಪ್ಲೀಟ್ಲಿ ವಾಶ್ ಔಟ್ ಆಗೋಕ್ಕಿಂತ ಮುಂಚೆ ಒಮ್ಮೆ ನಿಮ್ಮ ಎಕ್ಸ್ ನಿಮ್ಮ ಲೈಫಿಗೆ ಬರ್ತಾರೆ, ಬಂದು ಇನ್ನೊಂದು ಆಫರ್ ಕೊಡುವಂಥ ಸಾಧ್ಯತೆ ಇದೆ. ಇಷ್ಟ ಆದ್ರೆ ಒಪ್ಕೊಳ್ಳಿ, ಇಲ್ಲ ಅಂದ್ರೆ ಸೊ ಗೆಟ್ ಔಟ್ ಅಂತ ಹೇಳಿ. ಯಾಕೆ ಅಂದ್ರೆ ಆ ರಿಲೇಶನ್ಶಿಪ್ ಮುಗ್ದೋಗಿದೆ. ಅದಕ್ಕೆ ಕಾರ್ಮಿಕ್ ಅಂತ ಹೆಸರು ಕೊಡ್ತಿರೋ, ಸೋಲ್ಮೇಟ್ ಅಂತ ಹೆಸರು ಕೊಡ್ತಿರೋ, ಥರ್ಡ್ ಪಾರ್ಟಿ ಅಂತ ಹೆಸರು ಕೊಡ್ತಿರೋ ನಿಮಗ್ ಬಿಟ್ಟಂತ ವಿಚಾರ. ಒಟ್ನಲ್ಲಿ ನಿಮ್ಮ ಕಷ್ಟದ ಸಮಯದಲ್ಲಿ ನಿಮ್ಮನ್ನ ಬಿಟ್ಟು ಹೋಗಿ ನಿಮ್ಮ ಇಷ್ಟದ ಅಥವಾ ನಿಮ್ಮ ಶ್ರೀಮಂತಿಕೆ ಬರುವಂಥ ಅಥವಾ ನೀವು ಸಮಾಜದಲ್ಲಿ ಗೌರವ ಅಥವಾ ಒಂದು ಸ್ಥಾನಮಾನ ಪಡ್ಕೊಳ್ಳುವಂಥ ಸಮಯದಲ್ಲಿ ವಾಪಸ್ ಬರುವಂಥ ಸ್ನೇಹಕ್ಕಾಗ್ಲಿ, ಪ್ರೇಮಕ್ಕಾಗ್ಲಿ ಅಥವಾ ಸಂಬಂಧಗಳಿಗಾಗ್ಲಿ ಯಾವ ಅರ್ಥ ಇರುತ್ತೆ ಅನ್ನೋದು ನೀವು ತಿಳ್ಕೊಂಡ್ರೆ ಬೆಟರ್ ಇರುತ್ತೆ. ಓಕೆ, ನಿಮ್ಮ ಜೀವನ ನಿಮ್ಮಿಷ್ಟ. ಓಕೆ, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರ ಜೊತೆ ರಿಲೇಶನ್ಶಿಪ್ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ. ಸದ್ಯಕ್ಕೆ ಕೆಲಸ ಕಾರ್ಯಗಳ ಕಡೆ ಸ್ವಲ್ಪ ಬಿಸ್ನೆಸ್ ಕಡೆ ಗಮನ ಕಮ್ಮಿ ಆಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಸತ್ಯ ಗೊತ್ತಿದೆ ನಿಮ್ಗೆ, ಹಾಗಾಗಿ ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಇದನ್ನ ಒಂಚೂರು ಗಮನದಲ್ಲಿ ಇಟ್ಕೊಳ್ಳಿ. ಯಾಕೆಂದ್ರೆ ಮನ್ಸಿಗೆ ಒಂಚೂರು ಬೇಸರ ಆಗುವಂಥದ್ದು, ಒಂಚೂರು ನೋವಾಗುವಂಥ ಸಾಧ್ಯತೆಗಳು ಇರೋದ್ರಿಂದ ಒಂಚೂರು ಹೆಚ್ಚಿನ ಗಮನ ನಿಮ್ಮ ಮನ್ಸಿನ ಕಡೆ ಕೊಡಿ ಅನ್ನುವಂಥದ್ದು ಇದೆ. ಹೊಸ ಬಿಸ್ನೆಸ್ ಏನಾದ್ರೂ ಶುರು ಮಾಡ್ಬೇಕು ಅಂತಿದ್ರೆ ಒಂಚೂರು ಯುಗಾದಿ ಕಳೆದ ಮೇಲೆ ಮಾಡಿದ್ರೆ ಬೆಟರ್ ಇದೆ. ಈಗ ಅಷ್ಟೊಂದು ಸರಿ ಇಲ್ಲ ಸಮಯ ಅಂತ ಅನ್ನಿಸ್ತಾ ಇದೆ. ಬಟ್ ಮಾಡ್ಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಂದ್ರೆ ಖಂಡಿತವಾಗ್ಲೂ ಮಾಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಪ್ರಿನ್ಸ್ ರಾಜರು ಯಾರೋ, ರಾಜಕುಮಾರರು, ರಾಜರು ಯಾರೋ ನಿಮ್ಗೆ ಪ್ರೊಫೈಲ್ ಕಳಿಸುವಂತ ಸಾಧ್ಯತೆ ಇದೆ. ನನಗೆ ಗೊತ್ತಿಲ್ಲ, ನೀವು ರಾಜನೋ ರಾಜ್ಕುಮಾರಿನೋ ನನಗೆ ಗೊತ್ತಿಲ್ಲ, ಬಟ್ ಆ ಥರ ಇದೆ. ಈ ತಿಂಗಳು, ಈ ವಾರ ಅಥವಾ ನಿಮ್ಮ ಲವ್ ಲೈಫ್ ಬಗ್ಗೆ ಒಂದು ಬ್ಲ್ಯಾಂಕ್ ಆಗಿರ್ತೀರ. ಸೊ ಶೋ ಏನ್ ಬೇಕು ನಿಮ್ಗೆ, what ever you want to. <laughs> ಎಷ್ಟು ಸೀಕ್ರೆಟ್ ಆಗಿ ಇಟ್ಟಿದ್ದೀರಾ ನಿಮ್ಮ ಎನರ್ಜಿನ ಅಂದ್ರೆ ನಿಮ್ಮ ಪ್ರೇಮಿಗಾಗ್ಲಿ, ನಿಮ್ಮ ಎಕ್ಸಿಗಾಗ್ಲಿ, ನಿಮ್ಮ ಫ್ಯೂಚರಿಗಾಗ್ಲಿ ಕಂಡುಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಸ್ಟ್ರಾಂಗ್ ಆಗಿ ನಿಲ್ತೀರಾ. ಖಂಡಿತವಾಗ್ಲೂ ಚೆನ್ನಾಗಿದೆ. ಒಂಚೂರು ಮನಸ್ಸಿಗೆ ನೋವಾಗುವಂಥದ್ದು, ಪ್ರೀತಿ ವಿಚಾರದಲ್ಲಿ ಮನಸ್ಸಿಗೆ ಘಾಸಿ ಮಾಡುವಂಥದ್ದು, ಆ ಸಿಚುವೇಶನ್ನ ಹ್ಯಾಂಡ್ಲು ಮಾಡೋಕ್ಕಾಗ್ದಿರಾ ಒದ್ದಾಡ್ತೀರಾ. ಅದು ಬಿಟ್ರೆ ಅಂಥದ್ದೇನು ಸಮಸ್ಯೆ ಇಲ್ಲ. ಸಾಕಷ್ಟು ಜನರು ನಿಮಗೆ ಸಹಾಯ ಮಾಡ್ತೀನಿ ಅಂದ್ಬಿಟ್ಟು ಲಾಸ್ಟ್ ಮಿನಿಟಲ್ಲಿ ಕೈ ಎತ್ತುತ್ತಾರೆ. ಹಾಗಾಗಿ ಯಾರನ್ನೂ ನಂಬಕ್ ಹೋಗ್ಬೇಡಿ. ನಿಮ್ಮ ಕೆಲಸನ ನೀವೇ ಮಾಡಿ. ಜೊತೆಗೆ ನಂಬಿಕೆ ದ್ರೋಹದ ಕಡೆ ಒಂಚೂರು ಗಮನ ಕೊಡಿ. ಅವ್ರ ನಂಬಿಕೆ ದ್ರೋಹ ಮಾಡಿದ್ರು ಅಂತ ನೀವು ಅವ್ರ ಬಗ್ಗೆ ರಿಯಾಕ್ಟ್ ಮಾಡಬೇಡಿ. ರಿಲ್ಯಾಕ್ಸ್ ಆಗಿ ನಿಧಾನವಾಗಿ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಚೆನ್ನಾಗಿ ದುಡ್ಡು ಬರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಒಂಚೂರು ಸೂರ್ಯನ ಶಾಖ ಬೆಳಕು ಬಿಡಿ ಅನ್ನುವಂಥದ್ದು. ಮೈ ಅಂದ್ರೆ ಸೂರ್ಯನ ಶಾಖ ಮೈ ಮೇಲೆ ಬೀಳೋ ಹಾಗೆ ನೋಡ್ಕೊಳ್ಳಿ. ಯಾವಾಗ್ಲೂ ಮನೆ ಒಳಗೆ ಇರಬೇಡಿ, ಸ್ವಲ್ಪ ಹೊರಗಡೆ ಹೋಗಿ, ಸ್ವಲ್ಪ ಬೇಗ ಎದ್ದೊಳೋದು, ಸೂರ್ಯೋದಯ ಸೂರ್ಯಾಸ್ತನ ನೋಡಿ, ಇದು ನಿಮ್ಗೆ ಒಳ್ಳೆ ರೆಮಿಡಿ ಆಗತ್ತೆ. ಜೊತೆಗೆ ನಿಮ್ಮ ಸುತ್ತಮುತ್ತ ಜನಗಳು ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಆ ಪ್ರಕೃತಿ ನಿಮ್ ಜೊತೆ ಇದೆ. ಯೂನಿವರ್ಸ್ ನಿಮ್ಮನ್ನ ಯಾವತ್ತೂ ಕಾಯ್ತಾ ಇರುತ್ತೆ. ಒಂದಲ್ಲ ಒಂದ್ ರೀತಿಲಿ ನಿಮ್ಮ ಮೇಲೆ ಆ ರಕ್ಷಾ ಕವಚನ ಕೊಟ್ಟೆ ಕೊಟ್ಟಿರುತ್ತೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡ್ಸ್ಕೊಂಬೇಡಿ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಈಗ ತಾನೇ ಹೇಳ್ದೆ ಮಹಾಲಕ್ಷ್ಮಿಯ ಆಶೀರ್ವಾದ ಇದೆ ಅಂತ, ಖಂಡಿತವಾಗ್ಲೂ ದುಡ್ಡು ಚೆನ್ನಾಗಿ ಬರುತ್ತೆ. ಮತ್ತೆ ಹೇಳ್ದೆ ಸೂರ್ಯನ ಬೆಳಕನ್ನ ಮೈ ಮೇಲೆ ಬಿಡೋ ಹಾಗೆ ನೋಡ್ಕೊಳ್ಳಿ, ಸೂರ್ಯನ ಜೊತೆ ಹೆಚ್ಚು ಕನೆಕ್ಟ್ ಆಗಿ ಅನ್ನುವಂಥದ್ದು ಇಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ ನಂಗೆ. ಸನ್ ಮೂನ್ ಇಬ್ರು ಇದ್ದಾರೆ. ಸೊ ಸನ್ ಮೂನ್ ಬಂತು ಅಂದ್ರೆ ಆಸ್ ಯೂಶುವಲ್ ಪರ್ಫೆಕ್ಟ್ ಪಾರ್ಟ್ನರ್ ಬರ್ತಾರೆ, ಮ್ಯಾರೇಜ್ ಪ್ರಪೋಸಲ್ ಬರುತ್ತೆ, ಮ್ಯಾರೇಜ್ ಆಗತ್ತೆ, ಆರೋಗ್ಯ ಸುಧಾರಿಸುತ್ತೆ, ಫೈನಾನ್ಷಿಯಲಿ ಚೆನ್ನಾಗಾಗತ್ತೆ. ಸೊ ಪ್ರಪೋಸಲ್ ಮ್ಯಾರೇಜಿಗೆ ಜಾಸ್ತಿ ಬರುತ್ತೆ ಲವ್ಗಿಂತ. ಬಿಸ್ನೆಸ್ ಕೂಡ ಚೆನ್ನಾಗಿ ಹೋಗುತ್ತೆ. ಗಣೇಶ ಎಲ್ಲ ಸಮಸ್ಯೆನೂ ತೆಗೆದು ಹಾಕ್ತಾರೆ. ಸೊ ಮಹಾಲಕ್ಷ್ಮಿ ಆಶೀರ್ವಾದ ಇರೋದ್ರಿಂದ ಫೈನಾನ್ಷಿಯಲಿ ಚೆನ್ನಾಗಿ ಹೋಗುತ್ತೆ. ಮತ್ತೆ ಒಳ್ಳೆ ಹುಡುಗ ಒಳ್ಳೆ ಹುಡುಗಿ ಸಿಗ್ತಾರೆ. ರಾಜಕೀಯದಲ್ಲಿ ತುಂಬಾ ಒಳ್ಳೆ ಹೆಸರು ಮಾಡ್ತೀರಾ, ರಾಜಕೀಯದಿಂದ ಹೆಚ್ಚು ದುಡ್ಡು ಮಾಡ್ತೀರಾ ಅನ್ನುವಂಥದ್ದು ಇದೆ. Sun moon always twin flame ಎನರ್ಜಿನ ರೆಪ್ರೆಸೆಂಟ್ ಮಾಡುತ್ತೆ. ಹಾಗಾಗಿ ಸೋಲ್ ಪರ್ಪಸ್ನ ರೆಪ್ರೆಸೆಂಟ್ ಮಾಡುತ್ತೆ. ನಿಮ್ಮ ಸೋಲ್ ಪರ್ಪಸ್ ಅಲ್ಲಿ ನಿಮ್ಮ ಟ್ವಿನ್ ಫ್ಲೇಮ್ ನ್ಯೂ ಪರ್ಸನ್ ಇದ್ದಾರೆ, ನೀವಿನ್ನ ಅವ್ರನ್ನ ಮೀಟ್ ಮಾಡಿಲ್ಲ, ಇದ್ರ ಬಗ್ಗೆ ಗಮನ ಇರಲಿ. ಹೊಸ ಪರ್ಸನ್ ನಿಮ್ಮ ಸೋಲ್ಮೇಟ್ ಆಗಿ ಟ್ವಿನ್ ಫ್ಲೇಮ್ ಆಗಿ ಬರುವಂತ ಸಾಧ್ಯತೆ ಇದೆ. ಅದನ್ನೇ ಇಲ್ಲಿ ಕನ್ಫರ್ಮ್ ಮಾಡ್ತಾ ಇದೆ. New love, a new person, ನಿಮ್ಮ ಬಗ್ಗೆ ತುಂಬಾ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇಟ್ಕೊಂಡಿರುವಂತ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ ಈ ತಿಂಗಳು ಅನ್ನುವಂಥದ್ದು ಇದೆ. ರಿಲೀಸ್ your X, ನಿಮ್ಮ ಎಕ್ಸ್ನ ನಿಮ್ಮ ಜೀವನದಿಂದ ಹೋಗ್ಲಿಕ್ಕೆ ವಾಪಸ್ ಕಳಿಸ್ಬಿಡಿ ಬಂದವ್ರನ್ನ. ನಿಮ್ಮಿಷ್ಟ, ನಿಮ್ಗೆ ಇಷ್ಟ ಇದ್ರೆ ಇಟ್ಕೊಳ್ಳಿ, ನಿಮ್ಮ ಸಿಚುವೇಶನ್ ಹೇಗಿದೆಯೋ ನಿಮಗ್ ಬಿಟ್ಟಂತ ವಿಚಾರ. ಸೊ ರೀಟ್ರೀಟ್ ಅಂತ ಇದೆ, ಎಕ್ಸ್ ಖಂಡಿತವಾಗ್ಲೂ ವಾಪಸ್ ಬರ್ತಾರೆ. ಸೊ ಎಲ್ರಿಗೂ ರಿಲೀಸ್ ಎಕ್ಸ್ ಅಂತ ಇಲ್ಲ, ಇದೊಂದು general reading. Take what resonate with you, leave the rest behind. So ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ಕೂಡ ನಿಮಗೆ ಸಹಾಯ ಸಿಗುತ್ತೆ, ಪ್ರೀತಿ ವಿಚಾರದಲ್ಲಿ ಮಾತ್ರ. You deserve love ಅನ್ನುವಂಥದ್ದು ಇದೆ. ನೀವು ಪ್ರೀತಿಗೆ ಅರ್ಹರಾಗಿರೋದ್ರಿಂದ ಪ್ರೀತಿ ವಿಚಾರದಲ್ಲಿ ನೀವು ನಿಮ್ಗೆ ಪ್ರೀತಿ ಅನ್ಸೋದನ್ನ ಮಾಡಿ. ಓಕೆ, ಗಣೇಶನ, ಲಕ್ಷ್ಮಿನ, ಸೂರ್ಯನಾರಾಯಣನ ಆರಾಧನೆ ಮಾಡಿ, ಇದರಿಂದ ನಿಮ್ಗೆ ಹೆಚ್ಚು ಒಳ್ಳೇದು ಆಗತ್ತೆ.
ಅಗೇನ್ ಮಹಾಲಕ್ಷ್ಮಿ ಬಂದಿದ್ದಾರೆ, ಮಹಾಲಕ್ಷ್ಮಿ ಆಶೀರ್ವಾದ ಇದೆ. ಇಲ್ಲಿ ಪಾದುಕೆ ಇದೆ. ಸೊ ಈ ಪಾದರಕ್ಷೆಯಿಂದ ಸೇವೆ ಮಾಡ್ತಿರೋ, ಸೇವೆ ಮಾಡಿಸ್ಕೊಳ್ತಿರೋ ನಿಮಗ್ ಬಿಟ್ಟಂಥ ವಿಚಾರ. ಸೊ ಫ್ಯಾಮಿಲಿ ಇಶ್ಯೂಸ್ ಇದೆ, ಫ್ಯಾಮಿಲಿ ನಗ್ನಗ್ತಾ ಇರೋದಕ್ಕೆ ಏನ್ ಮಾಡ್ಬೇಕು ಅದ್ರ ಕಡೆ ಗಮನನ ಕೊಡಿ. ಸೊ ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟ್ ಇದೆ. ಸೊ ಬುದ್ಧ ಇದ್ದಾರೆ. ಸೊ ಟ್ವಿನ್ ಫ್ಲೇಮ್ ಅಗೇನ್ ಇಲ್ಲಿ ಏಜ್ ಡಿಫ್ರೆನ್ಸ್ ಇರೋ ಅಂಥವ್ರು ಯಾರೋ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಸಿಂಗಲ್ ಪೇರೆಂಟ್ ಮ್ಯಾರೇಜ್ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ವಾವ್, ಎರಡು ವೆಲ್ತಿ ಫ್ಯಾಮಿಲಿಗಳು ಮದುವೆ ಆಗತ್ತೆ, ದೊಡ್ಡ ರಾಯಲ್ ಫ್ಯಾಮಿಲೀಸ್ ಒಂದಾಗತ್ತೆ, ಮದುವೆ ಆಗತ್ತೆ ಅನ್ನುವಂಥದ್ದು ಇದೆ. Slowly but steadily win the race. So ನಿಮ್ಮ ವಾಣಿಜ್ಯ ಬೆಳೆ ಚೆನ್ನಾಗಿ ಹೋಗುತ್ತೆ, ಜೋಳ ಚೆನ್ನಾಗಿ ಬೆಳೆ ಬರುತ್ತೆ, ದ್ರಾಕ್ಷಿ ಬರುತ್ತೆ ಅನ್ನುವಂಥದ್ದು ಇದೆ. You are highly protected, ನೀವು ತುಂಬ ಪ್ರೊಟೆಕ್ಷನ್ ಅಲ್ಲಿ ಇದ್ದೀರಾ. ಜೊತೆಗೆ ನಿಮ್ಮ ಅಂಗೈಗೆ ಒಂಚೂರು ರಕ್ಷೆನ ಹಾಕೊಳ್ಳಿ, ನಿಮ್ಮ ಹಸ್ತಗಳಿಗೆ ಒಂಚೂರು ರಕ್ಷೆನ ಹಾಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಸ್, ಸ್ಟಾರ್ ಸೀಡ್ ಇದ್ದೀರಾ ಅಂತ ಹೇಳಿದೆ, ಸ್ಟಾರ್ ಇದೆ, ನಿಮ್ಮ ಕನಸೆಲ್ಲ ಈಡೇರುತ್ತೆ. Yes, soulmate twin flame family reunion, ನಿಮ್ಮ ಅದೃಷ್ಟದ ಕೀಲಿಕೈ ನಿಮಗೆ ಸಿಕ್ಕಿದೆ. ಮ್ಯೂಸಿಕ್ಕಿಂದ ನಿಮಗೆ ಸಾಕಷ್ಟು ಒಳ್ಳೆ ಹೆಸರು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಸದಾ ಸರ್ವದ ರಕ್ಷಾ ಕವಚದ ಹಾಗೆ ಇರುತ್ತೆ. Okay, so KIBR Kiran Bedi. <laughs> Kiran Bedi ಅವರು ಈ ರೀಡಿಂಗ್ ನೋಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ನನಗೆ. ಓಕೆ, ನಿಮ್ಮ BPನ ಕಂಟ್ರೋಲಲ್ಲಿ ಇಡಿ. ಓಕೆ, ನಿಮ್ಮ PF ದುಡ್ಡನ್ನ ಮರ್ತು ಹೋಗಿದ್ರೆ ಹೋಗಿ ತಗೊಳ್ಳಿ. PDF ಅಲ್ಲಿ ಏನು ಸಮಥಿಂಗ್ ರಾಂಗ್ ಬರುವಂತ ಸಾಧ್ಯತೆ ಇದೆ, ಹುಷಾರಾಗಿರಿ. ಕೆಲವ್ರಿಗೆ ಡಾಕ್ಟ್ರು ಭೇಟಿ ಮಾಡಬೇಕು ಅಂತ ಅನ್ನಿಸ್ಬೋದೇನೋ, ಬಟ್ ಸರಿಯಾಗಿ ತಿಳ್ಕೊಂಡು ಆಮೇಲೆ ಭೇಟಿ ಮಾಡಿ ಅನ್ನುವಂಥದ್ದು ಇದೆ. ಯಾರ್ದೋ ಡಾಕ್ಟರ್ದು ರಾಸ್ ಖುಲ್ನೆ ವಾಲಾ ಹೈ. किसे आप डॉक्टर समझते थे वो तो डॉक्टर ही नहीं थे. ಯಾರು ನೀವು ಡಾಕ್ಟರ್ ಅಂತ ಅನ್ಕೊಂಡಿದ್ರು ಅವರು ಡಾಕ್ಟ್ರೇ ಅಲ್ಲ, ಯಾರ್ದೋ ದೊಡ್ಡ ರಹಸ್ಯ ತಿಳಿಯುತ್ತೆ, ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಅವ್ರು ಡಾಕ್ಟ್ರೇ ಅಲ್ಲ, ಡಾಕ್ಟ್ರೇ ಅಲ್ಲ, ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗತ್ತೆ ಇದು. ಯಾರ್ದೋ ಫೇಕ್ ಡಾಕ್ಟರ್ದು ರಾಸ್ ಗೊತ್ತಾಗತ್ತೆ, ಜಾನ್ಕಾರಿ ಮಿಲ್ ಸಕ್ತಾ ಹೇ ಅಂತ ಇದೆ ಇಲ್ಲಿ. ಓಕೆ, ಜೊತೆಗೆ ಯಾರ್ದೋ ಪ್ರೀತಿ ಪಾತ್ರರು ದೂರ ಆಗಬಹುದು, ಬೇಗ ಸಿಗಬಹುದು. ಮತ್ತೆ RBI ಇಂದ, ಕರ್ನಾಟಕ RBI ಇಂದ ಹುದ್ದೆ ಜಾಬ್ ಸಿಗ್ಬಹುದು ನಿಮಗೆ ಬ್ಯಾಂಕಲ್ಲಿ.
ಪ್ರಶೀಮಾಗೆ ಜಾಬ್ ಸಿಗಬಹುದು ಅಲ್ವಾ? ಇರ್ಬೋದೇನೋ ಗೊತ್ತಿಲ್ಲ. ಒಟ್ನಲ್ಲಿ ಗೌರ್ಮೆಂಟ್ ಅಂದರೆ ದುಡ್ಡಿಗೆ, ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಬದಲಾವಣೆಗಳು ಬರಬಹುದು. ಒಂದು ನಿಮಿಷ ಭಯ ಆಗೋಯ್ತು, ನನ್ನ ಪಕ್ಕದಲ್ಲಿ ಆನ್ಸಿಸ್ಟರ್ಸ್ ಪಾಸ್ ಆದಂಗೆ ಅನ್ನಿಸ್ತು. ಹಾಗೆ ಶಿಕ್ ಅಂತ ಆಯಿತು ನನ್ನ ಕೆನ್ನೆ ಹತ್ರ. ಓಕೆ, ಸೊ ಆಯಿತು, ಕಾಣಿಸ್ಕೊಳ್ಳೋಣ, ಅದಕ್ಕೆ ಯಾಕೆ ಚಿಂತೆ ಅಷ್ಟೊಂದು, ಆಯಿತಾ? So KRBIPFDRJAAZ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಸೊ ಗುರುಗಳು ಫೆಬ್ರವರಿಗೆ ಏನು ಮಾಹಿತಿನ ಕೊಡ್ತಾರೆ, ಏನು ಆಶೀರ್ವಾದನ ಕೊಡ್ತಾರೆ, ಯಾವ ರೀತಿಯ ಗೈಡೆನ್ಸ್ ಸಿಗತ್ತೆ ನಾವು ನೋಡೋಣ. Okay, so one card please Baba. Okay, ನಿಮಗೆ ತುಂಬ ಕಾರ್ಡ್ಸ್ ಬಂದಿದೆ ಆ್ಯಕ್ಚುಲಿ. ಇಷ್ಟನ್ನು ಹೇಳೋಣ, ಇಷ್ಟು ಗೈಡೆನ್ಸ್ ಅಂತೆ. ಸೆಲೆಬ್ರೇಷನ್ ಬರೋದ್ರಲ್ಲಿ ಇದೆ. ಯಾರ ಹತ್ರನೂ ಕ್ಷಮೆ ಕೇಳಬೇಕು ಅಂದರೆ ಕೇಳಿ. ಭಕ್ತಿ ಯೋಗದಲ್ಲಿ ಮುಂದುವರಿರಿ. Never give up on yourself. ನಿಮ್ಮ ಮೇಲೆ ನೀವು ಯಾವತ್ತೂ ಗಿವ್ ಅಪ್ ಮಾಡಬೇಡಿ, ಫೈಟ್ ಮಾಡಿ ಅನ್ನುವಂಥದ್ದು ಇದೆ. ದುಡ್ಡು ಅಬುಡೆನ್ಸ್ ಬರುತ್ತೆ, ನಿಮ್ಮ ಲೈಫಲ್ಲಿ ನ್ಯೂ ಬಿಗಿನಿಂಗ್ ಬರುತ್ತೆ. ಇದೆರಡು ಸಜೆಷನ್ ಇದೆ, ಏನು ನೋಡೋಣ. ಓಕೆ, ಲೈಫ್ is transist ಅಂತ ಇದೆ. ಸೊ ರಿದಮೆಟಿಕ್ ಮೂಮೆಂಟ್, ಏನೋ ಒಂದಷ್ಟು ಬದಲಾವಣೆಗಳು, ಸಡನ್ ಚೇಂಜಸ್ ಬರೋದ್ರಲ್ಲಿ ಇದೆ. ಆ ಕಾರಣಕ್ಕೆ ಇಲ್ಲಿ ಏನೋ ಅನ್ಎಕ್ಸ್ಪೆಕ್ಟೆಡ್ ಏನೋ ನಡೆಯುತ್ತೆ ನಿಮ್ಮ ಜೀವನದಲ್ಲಿ. ಅದು ನಿಮಗೆ ಒಳ್ಳೇದಿರಬಹುದು, ಕೆಟ್ಟದಿರ್ಬಹುದು. ಏನೇ ಆಗಿದ್ರು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡಿ ಸೋಲು ಒಪ್ಕೊಂಬೇಡಿ. Never give up. ನೀವು ಗಿವ್ ಅಪ್ ಮಾಡಬೇಡಿ ಅದೆರಡು ಸಡನ್ ಆಗಿ ಬಂದಾಗ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಅಂಥ ಸಮಯದಲ್ಲಿ ಯಾರು ನಿಮಗೆ ತೊಂದರೆ ಮಾಡಿದ್ರು ಅವರನ್ನ ಕ್ಷಮಿಸ್ಬಿಟ್ಟು ನೀವು ಭಕ್ತಿ ಮಾರ್ಗದಲ್ಲಿ ಮುಂದುವರಿರಿ, ಆಯ್ತಾ? ಭಕ್ತಿ ಮಾರ್ಗದಲ್ಲಿ ಮುಂದುವರಿರಿ. ಅದೇ ಭಕ್ತಿ ಮಾರ್ಗದಲ್ಲಿ ನಿಮಗೆ ಒಳ್ಳೇದು ಮಾಡುತ್ತೆ, ಸಾಕಷ್ಟು ಒಳ್ಳೇದಾಗತ್ತೆ, ಸೆಲೆಬ್ರೇಷನ್ ಬರುತ್ತೆ, ಅದರಿಂದನೇ ದುಡ್ಡು ಬರುತ್ತೆ, ಒಂದು ನ್ಯೂ ಬಿಗಿನಿಂಗು ಬರುತ್ತೆ. I mean sudden ಆಗಿ ನಿಮ್ಮ ಜೀವನದಲ್ಲಿ ಏನೋ ಚೇಂಜ್ ಬರುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ಒಳ್ಳೇದಕ್ಕಿರ್ಬೋದು, ಕೆಟ್ಟದಕ್ಕಿರ್ಬೋದು. ಒಳ್ಳೇದಕ್ಕಾದ್ರೂ ಕೂಡ ಒಳ್ಳೇದೇ ಆಗತ್ತೆ, ಕೆಟ್ಟದಕ್ಕಾದ್ರೂ ಕೂಡ ಅದು ಒಳ್ಳೇದಾಗೆ ಪರಿಣಾಮ ಬೀರುತ್ತೆ, ಒಳ್ಳೆಯ ಪರಿಣಾಮನೇ ಬೀರುತ್ತೆ ನಿಮ್ಮ ಜೀವನದಲ್ಲಿ ಕೆಟ್ಟದಾದ್ರೂ ಕೂಡ. ಸೊ ಹಾಗಾಗಿ ಗುರುಭ್ಯೋ ನಮಃ ಅಂತ ನಿಮ್ಮ ಗುರುವಿಗೆ ಒಂದು ಶರಣಾಗತಿನ ಹೇಳಿ. ಓಕೆ, ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಆಶೀರ್ವಾದ ಇದ್ದರೆ ಎಲ್ಲವೂ ಕೂಡ ಸಾಧ್ಯ ಆಗತ್ತೆ.
ಎಲ್ಲೋ ನನ್ನಿಂದ ತಪ್ಪಾಗಿರಿದ್ರೆ ಕ್ಷಮಿಸಿ ಅಂತ ಕೇಳ್ತಾ, ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬದ ಎಲ್ಲ ಸಮಸ್ತ ಜನರು ರಾಮ ರಾಜ್ಯದಲ್ಲಿ ಸುಭಿಕ್ಷವಾಗಿ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಟೇಕ್ ಕೇರ್, ನಮಸ್ತೆ.